ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತು ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ನಡುವಿನ ಮ್ಯಾಚ್ ಇದೆ. ಇವತ್ತು ಈ ಬದ್ಧ ವೈರಿಗಳ ಮ್ಯಾಚಿನಲ್ಲಿ ಯಾರು ಗೆಲ್ತಾರೆ ಅಂತ ಇಡೀ ದೇಶವೇ ನೋಡುತ್ತಿದೆ. ಸ್ನೇಹಿತರೆ, ನಮ್ಮಲ್ಲಿ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ನಡುವಿನ ಮ್ಯಾಚ್ ಯಾವ ರೀತಿಯಾಗಿ ನೋಡ್ತಾರೆ ಅಂದ್ರೆ ಜನಗಳು ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ನೋಡ್ದಂಗೆ ನೋಡ್ತಿರ್ತಾರೆ. ಈ ಮ್ಯಾಚ್ಗೋಸ್ಕರ ಅದೆಷ್ಟೋ ಜನ ಕಾಯ್ತಿರ್ತಾರೆ. ಇಲ್ಲಿ ಒಂದು ಟೀಮು ಇನ್ನೊಂದು ಟೀಮ್ನ ನಡುವೆ ನಾವು ಗೆಲ್ಲಲೇಬೇಕು ಅಂತ ಆಟ ಆಡುವಂತಹ ನಿರೀಕ್ಷೆ ಇರುತ್ತೆ. ಇಲ್ಲಿ ಎರಡೂ ತಂಡದ ಫ್ಯಾನ್ಸ್ ಬೇಸ್ ಏನಾದರೂ ನಾವು ನೋಡಿದ್ರೆ ಇಡೀ ವಿಶ್ವದಾದ್ಯಂತ ಈ ಎರಡೂ ತಂಡಗಳಿಗೆ ಫ್ಯಾನ್ಸ್ಗಳಿದ್ದಾರೆ. ಇಲ್ಲಿ ಎಂ ಎಸ್ ಧೋನಿಗೆ ಸಪೋರ್ಟ್ ಮಾಡುವಂತಹ ಅದೆಷ್ಟೋ ಫ್ಯಾನ್ಸ್ಗಳಿದ್ದಾರೆ. ಇಲ್ಲಿ ವಿರಾಟ್ ಕೊಹ್ಲಿನ ಸಪೋರ್ಟ್ ಮಾಡುವಂತಹ ಅದೆಷ್ಟೋ ಕೋಟ್ಯಾಂತರ ಫ್ಯಾನ್ಸ್ಗಳಿದ್ದಾರೆ. ಈ ಎರಡೂ ತಂಡಗಳ ನಡುವೆ ಇವತ್ತಿನ ಮ್ಯಾಚ್ ಇದೆ. ಅದು ಸಿ ಎಸ್ ಕೆ ತವರು ಭೂಮಿಯಲ್ಲೇ ಇವತ್ತಿನ ಮ್ಯಾಚ್ ಇದೆ. ಇವತ್ತಿನ ಈ ಮ್ಯಾಚ್ ನಲ್ಲಿ ಯಾರು ಗೆಲ್ತಾರೆ ಅಂತ ನಾವು ಕಾದು ನೋಡಬೇಕಾಗುತ್ತದೆ. ಇಲ್ಲಿ ಗೆಲ್ಲುವುದು ಅನಿವಾರ್ಯವಾಗಿದೆ. ಇಲ್ಲಿ ಗೆಲ್ಲಲೇಬೇಕಾಗಿದೆ ನಮ್ಮ ಆರ್ ಸಿ ಬಿ ತಂಡ. ಇವತ್ತು ಸಿ ಎಸ್ ಕೆಯ ತವರು ಭೂಮಿಯಲ್ಲೇ ನಮ್ಮ ಆರ್ ಸಿ ಬಿ ತಂಡ ಸಿ ಎಸ್ ಕೆಯನ್ನು ಹೊಡೆಯುತ್ತಾ ಅಂತ ನಾವು ಕಾದು ನೋಡಬೇಕಾಗಿದೆ. ಅದು ಅಲ್ಲದೆ ಹೋದ ಬಾರಿ ಆಡಿರುವಂತಹ ಸಾಲ್ಟ್ ಆಗಿರಬಹುದು, ಈ ನಮ್ಮ ವಿರಾಟ್ ಕೊಹ್ಲಿ ಅವರಾಗಿರಬಹುದು, ರಜತ್ ಪಾಟೀದಾರ್ ಅವರಾಗಿರಬಹುದು, ಈ ನಮ್ಮ ಕೃಣಾಲ್ ಪಾಂಡ್ಯ ಅದ್ಭುತವಾದಂತಹ ಬಾಲಿಂಗ್ ಆಗಿರಬಹುದು. ಈ ಸಾರ್ತಿ ಅವರ ಬಾಲಿಂಗ್ ಮತ್ತು ಬ್ಯಾಟಿಂಗ್ ಎಲ್ಲ ಯಾವ ರೀತಿ ಇದೆ ಅಂತ ನಾವು ನೋಡಬೇಕಾಗುತ್ತೆ. ಸ್ನೇಹಿತರೆ, ನಮ್ಮ ಆರ್ ಸಿ ಬಿ ತಂಡ ಯಾವ ಪಂದ್ಯವನ್ನ ಗೆಲ್ಲುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಪಂದ್ಯ ಗೆಲ್ಲಲೇಬೇಕು. ಏಕೆಂತಂದ್ರೆ ಈ ಪಂದ್ಯ ಗೆಲ್ಲುವ ಮೂಲಕ ಈ ಸರ್ತಿ ನಮ್ಮ ಆರ್ ಸಿ ಬಿ ತಂಡದ ಆಟವನ್ನ ಇಡೀ ಎಲ್ಲಾ ತಂಡಗಳು ನೋಡಿ ಸಹಿತ ಭಯ ಪಡಬೇಕು. ಆ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡ ಆಡುತ್ತೆ ಅನ್ಕೊಂತಿದ್ದೀನಿ. ಅದು ಅಲ್ಲದೆ ಸಿ ಎಸ್ ಕೆಯ ತವರು ಭೂಮಿಯಲ್ಲಿ ಮ್ಯಾಚ್ ಇರುವುದರಿಂದ ಸಿ ಎಸ್ ಕೆಯ ಅಭಿಮಾನಿಗಳು ಸಾಕಷ್ಟು ಜನ ಇರ್ತಾರೆ ಮತ್ತು ಗ್ರೌಂಡ್ ಸಹಿತ ಬೌಲರ್ಸ್ಗಳಿಗೆ ಅತ್ಯುತ್ತಮವಾದಂತಹ ಪಿಚ್ ಆಗಿದೆ. ಇಲ್ಲಿ ಸಿ ಎಸ್ ಕೆಯ ಚಪಕ್ ಮೈದಾನದಲ್ಲಿ ಸ್ಪಿನ್ ಬೌಲರ್ಸ್ಗಳಿಗೆ ಏಡಿ ಮಾಡಿಸಿದಂತಹ ಮೈದಾನ ಇಲ್ಲಿ ಸಿ ಎಸ್ ಕೆಯ ಮೈದಾನವಾಗಿದೆ. ಈ ಸಿ ಎಸ್ ಕೆಯ ಮೈದಾನದಲ್ಲಿ ನಮ್ಮ ಕೃಣಾಲ್ ಪಾಂಡ್ಯ ಅವರಾಗಿರಬಹುದು, ಇನ್ನು ಹಲವಾರು ಸ್ಪಿನ್ ಬೌಲರ್ಸ್ಗಳಾಗಿರಬಹುದು, ಯಾವ ರೀತಿಯಾಗಿ ತಮ್ಮ ಚಮಕ್ಗಳನ್ನು ತೋರಿಸುತ್ತಾರೆ ಎಂದು ನಾವು ಕಾದು ನೋಡಬೇಕಾಗಿದೆ. ಇವತ್ತಿನ ಈ ಅರಿಶಿಣ ಮತ್ತು ಕುಂಕುಮದ ಮ್ಯಾಚ್ ಯಾವ ಅಭಿಮಾನಿಗಳ ಮೈ ಮೇಲೆ ಯಾವ ಬಣ್ಣ ಚೆಲ್ಲುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ. ನಿಮಗೆ ಇವತ್ತಿನ ಈ ಮ್ಯಾಚ್ಗಳಲ್ಲಿ ಯಾವ ಮ್ಯಾಚ್ ಗೆಲ್ಲುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.